ಎಲ್ಲರಿಗೂ ಸವಿ ಸಂಬ್ರಮ ಚಾನಲಿಗೆ ಸ್ವಾಗತ. ಇವತ್ತೊಂದು ಔಷಧಿಯ ವಿಷಯದ ಬಗ್ಗೆ ನಾನು ಹೇಳಲಿಕ್ಕೆ ಹೊರಟಿದ್ದೇನೆ. ಯಾಕಂತೇಳಿದರೆ ಈಗ ಎಲ್ಲರಿಗೂ ಒಂದು ಕಾಯು ಕಾಡುವ ಸಮ್ ಕಾಯಿಲೆ ಅಂತೇಳಿದರೆ ಅದು ಬಿ ಪಿ ಮತ್ತು ಶುಗರ್. ಇನ್ನು ಕೆಲವರಿಗೆ ಕೂದಲು ಉದುರುವ ಸಮಸ್ಯೆ, ಇನ್ನು ಕೆಲವರಿಗೆ ಕೊಲೆಸ್ಟ್ರಾಲ್. ಬಿ ಪಿ ಶುಗರಿಗೆ ಕೆಲವರಿಗೆ ಟ್ಯಾಬ್ಲೆಟ್ ನುಂಗಿ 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 ಸುಸ್ತಾಗಿರ್ತಾರೆ, ಹೇಳ್ತಿರ್ತಾರೆ ದಿನಾ ಬಿ ಪಿದು ಟ್ಯಾಬ್ಲೆಟ್ ನುಂಗಬೇಕು, ಶುಗರಿದ್ದು ಟ್ಯಾಬ್ಲೆಟ್ ನುಂಗಬೇಕು, ಎಲ್ಲಿಗಾದರೂ ಹೋಗಬೇಕಿದ್ರೂ B P tablet sugar tablet ಎಲ್ಲ ಹಿಡ್ಕೊಂಡು ಹೋಗಬೇಕು. ಅದು ಸಹ ತುಂಬ ಹಿಂಸೆಯೇ. ಅದಕ್ಕಾಗಿ ನಾನು ನಿಮಗೊಂದು ಒಳ್ಳೆಯ ಮನೆಮದ್ದು ತೋರಿಸ್ ಹೇಳಿಕೊಡ್ತೇನೆ. ಮನೆಮದ್ದು ಅಂತ ಹೇಳಿದರೆ ಏನು, ಮನೆಯಲ್ಲಿ ಯಾರದ್ದು ಏನು ಕೆಲಸ ಮಾಡಬೇಕಂತಿಲ್ಲ, ಅರಿಬೇಕು, ಮನೆಯಲ್ಲಿ ಏನು ಏನು ಔಷಧಿ ಅದಕ್ಕೆ ಏನು ಬೇಕಾದ ಔಷಧಿ ಹುಡುಕಬೇಕಂತೇನಿಲ್ಲ. ಸುಲಭವಾಗಿ ಪ್ರಕೃತಿಯಲ್ಲಿ ಸಿಕ್ಕುವಂಥದ್ದು. ಪ್ರಕೃತಿ ಅಂದರೆ ನಾವು ನೆಟ್ಟು ಬೆಳೆಸಬೇಕು. ಎಲ್ಲ ಸಾಧಾರಣವಾಗಿ ಕೆಲವರ ಮನೆಯಲ್ಲಿ, ಎಲ್ಲರ ಮನೆಯಲ್ಲಿ ಇರ್ತದೆ. ಅದನ್ನು ನಾನೀಗ ನಿಮಗೆ ಏನು ಅಂತೇಳಿ ತೋರಿಸ್ಕೊಡ್ತೇನೆ. ಮತ್ತು ಅದನ್ನು ಯಾವ ರೀತಿ ಉಪಯೋಗಿಸಿಕೊಳ್ಬೇಕು, ಎಷ್ಟೊತ್ತಿಗೆ ತಿನ್ನಬೇಕು ಎಲ್ಲ ನಾನೀಗ ನಿಮಗೆ ಹೇಳ್ಕೊಡ್ತೇನೆ. ಇದು ನೋಡಿ, ಕರಿಬೇವಿನ ಎಲೆಗಳು ನೋಡಿ, ಇದೆಲ್ಲ ಸಾಧಾರಣವಾಗಿ ಎಲ್ಲರ ಮನೆಯಲ್ಲಿ ಇರ್ತದೆ ಕರಿಬೇವಿನ ಸೊಪ್ಪು. ಈ ಸೊಪ್ಪನ್ನು ನೀವು ಪ್ರತಿನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸು ಬಿಸಿನೀರು, ಒಂದು ಗ್ಲಾಸ ಎರಡು ನೀರು ಗ್ಲಾಸ ನೀವು ಎಷ್ಟು ಕುಡಿತೀರ ಅಷ್ಟು ಬಿಸಿನೀರು ಕುಡಿಬೇಕು. ಆಮೇಲೆ ಅರ್ಧ ಗಂಟೆ ಬಿಟ್ಟು ಈ ಒಗ್ಗರಣೆ ಸೊಪ್ಪು ಇದೆಯಲ್ಲ, ಅಂದರೆ ಕರಿಬೇವಿನ ಸೊಪ್ಪಿದೆಲ್ಲ, ಅದನ್ನು ಈ ಥರ ಒಂದು ಮೂರು ಅಥವಾ ನಾಲ್ಕು ಎಸಳು ಇದರ ಸೊಪ್ಪನ್ನು ಚಂದ ಮಾಡಿ ತೊಳೆದು ಸೊಪ್ಪು ತೆಗೆದು ಎಲೆಗಳನ್ನು ತೆಗೆದು ಚಂದ ಮಾಡಿ ಜಗಿಬೇಕು. ನಿಮಗೆ ಎಷ್ಟು ಬೇಕು ಫಸ್ಟಿಗೆ ಮೂರು ಸಹ ಸಾಕು. ದೊಡ್ಡ ಎಲೆ ಇದ್ದರೆ ಮೂರು ಸಾಕು, ಇಲ್ಲಾಂದರೆ ನಾಲ್ಕೈದು ಎಲೆ ತಗೊಳ್ಳಿ. ಎಲೆ ಅಂದರೆ ಎಸಳು ಇದು ಅಷ್ಟು ತಗೊಳ್ಬೇಕು. ಚೆನ್ನಾಗಿ ಜಗ್ದು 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 ರಸ ನುಂಗಬೇಕು. ಆಮೇಲೆ ಅರ್ಧ ಗಂಟೆ ಬಿಟ್ಟು ಪುನಃ ಬಿಸಿನೀರು ಕುಡಿಬೇಕು ಒಂದು ಗ್ಲಾಸು. ಆಮೇಲೆ ಅರ್ಧ ಗಂಟೆ ಬಿಟ್ಟು ಬೆಳಗಿನ ಉಪಹಾರ ತಿನ್ನಬೇಕು. ಇಷ್ಟು ಪ್ರತಿನಿತ್ಯ ಮಾಡಿದರೆ ನಿಮ್ಮ ಶುಗರ್ ಬಿ ಪಿ ಎಲ್ಲ ಕಂಟ್ರೋಲಿಗೆ ಬರ್ತದೆ. ಇನ್ನು ಕೆಲವರಿಗೆ ಶುಗರ್ ಬಿ ಪಿ ಇಲ್ಲದವರಿಗೆ ಅದು ಶುಗರ್ ಬಿ ಪಿ ಬರುವ ಚಾನ್ಸು ಕೂಡ ಕ ತುಂಬಾ ಕಡಿಮೆ. ಮತ್ತು ಕೂದಲು ಉದುರುವ ಸಮಸ್ಯೆಗಳು ಇರುವವರಿಗೆ ಸಹ ಇದೊಂದು ಕ್ಯಾಲ್ಸಿಯಂ ಫುಡ್, ಇದೊಂದು ಅವರಿಗೆ ಸಹ ಹಾಗೆ. ಇದನ್ನು ಮಾತ್ರ ಕರೆಕ್ಟಾಗಿ ಮೂರು ತಿಂಗಳು ತಗೊಳ್ಬೇಕು.
ಇದರ ರಿಸಲ್ಟ್ ಗೊತ್ತಾಗಬೇಕಿದ್ರೆ ಮೂರು ತಿಂಗಳು ತಗೊಳ್ಬೇಕು, ಆಮೇಲೆ ಕೂಡ ತಗೊಳ್ಬೇಕು. ಆದರೆ ಒಂದು ತಿಂಗಳಾಗುವಾಗಲೇ ನಿಮಗೆ ಅದರ ಪರಿಣಾಮ ಗೊತ್ತಾಗ್ತದೆ. ಏನು ಚೆಕ್ ಮಾಡ್ಬೋದು, ಬಿ ಪಿ ಶುಗರೆಲ್ಲ ಇದ್ದವರು ಒಂದು ತಿಂಗಳು ಬಿಟ್ಟು ಹೇಗೆ ಕಂಟ್ರೋಲಿಗೆ ಬಂದಿದೆಯಾ, ಬರ್ತಾ ಇದೆಯಾ ಅಂತೆಲ್ಲ ನೋಡ್ಬೋದು. ಹಾಗೆ ಆಮೇಲೆ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗ್ತದೆ. ಇಷ್ಟು ಮಾಡಿ ಬೆಳಗಿನ ಉಪಹಾರ ಎಷ್ಟು ಬೇಕಿದ್ದರೂ ತಿನ್ಬೋದು. ಹಾಗೆ ಇದೊಂದು ಒಳ್ಳೆಯ ಮನೆಮದ್ದು, ನೀವು ಮಾಡಿ ನೋಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ನೀವು ನನಗೊಂದು ಲೈಕ್ ಕೊಡಿ, ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.